ಸರ್, ಪ್ರಮುಖವಾಗಿ ಈ ಒಂದು ಪ್ರಕರಣದಲ್ಲಿ ನೋಡೋದಾದ್ರೆ ಜೈಲ್ ಆಫೀಷಿಯಲ್ಸ್, ತನಿಖಾಧಿಕಾರಿಗಳು ಯಾರು ಕೂಡ ಸರಿಯಾಗಿ ಏನನ್ನು ಹ್ಯಾಂಡಲ್ ಮಾಡಿಲ್ಲ ಅನ್ನುವಂಥದ್ದು. ಸೊ ಇದು ಮತ್ತಷ್ಟು ಸೀರಿಯಸ್ ಕೇಸು. ಯಾಕಂತ ಹೇಳಿದ್ರೆ ತನಿಖಾಧಿಕಾರಿಗಳೇ ಇಲ್ಲಿ ಮೇನ್ ಲೋಪದೋಷವನ್ನ ಕ ಮಾಡಿದ್ದಾರೆ. ಸೊ ಏನ್ ಹೇಳ್ತೀರಿ, ಅವರಿಗೆ ಎಂತಹ ಶಿಕ್ಷೆಯನ್ನ ಕೊಡ್ಬೇಕು? ಯಾಕಂತ ಹೇಳಿದ್ರೆ ಮತ್ತೆ ಇದು ರಿಪೀಟ್ ಆಗಬಾರ್ದು. ಬೇರೆಯವರು ಬೇರೆ ಯಾರಾದ್ರೂ ಏನೋ ಅರೆಸ್ಟ್ ಆದ್ರು ಅಂತ ಹೇಳಿದ್ರೆ ಅವರ ಕೇಸಲ್ಲೂ ಇದೇ ರಿಪೀಟ್ ಆಗುತ್ತೆ. ದುಡ್ಡೊಂದಿದ್ರೆ ಹೇಗ್ ಬೇಕಾದ್ರೂ ಇದ್ ಇದ್ಬಿಡ್ಬೋದು ಅನ್ನುವಂಥ ನಂಬಿಕೆ ಬಂದ್ಬಿಡುತ್ತೆ ಎಲ್ಲರಿಗೂ. ಸೊ ಏನ್ ಹೇಳ್ತೀರಿ, ಅವ್ರಿಗೆ ಏನ್ ಪನಿಷ್ ಪನಿಷ್ಮೆಂಟ್ ಕೊಡ್ಬೇಕು ಅಂತ?
ಇಲ್ಲ, ಒಂದು ನೀವು ಹೇಳಿದಾಗೆ ಒಂದು ಸತ್ಯ ಏನಂದರೆ, not only Darshan ಇವ್ರ ಕೇಸ್ ಅಂತಲ್ಲ, ಜನರಲಿ ಏನಂದರೆ ಒಂದು ಪ್ರಿಸನ್ಸ್ ಆ್ಯಕ್ಟಲ್ಲಿ there is ಒಂದು ಪ್ರಿಸನ್ಸ್ ಆ್ಯಕ್ಟ್ ಅಂತ ಮಾಡಿದ್ರೆ there is very strict ಆಗಿದೆ. ಈವನ್ ಅಲ್ಲಲ್ಲಿ ಪ್ರತಿಯೊಂದೂ ಡ್ಯೂಟೀಸ್ ಇರ್ಬೋದು, ಇಲ್ಲ ಪವರ್ಸ್ ಇರ್ಬೋದು, ಮಿಸ್ಕಾಂಡಕ್ಟ್ ಮೇಲೆ ಇರ್ಬೋದು, ಇಲ್ಲ ಅವ್ರದ್ದೇ ಆದ ಒಂದು ಏನಿದೆ ಏನು ಆ್ಯಕ್ಷನ್. ಇವಾಗ ಜೈಲರ್ ತಪ್ಪು ಮಾಡಿದಂಥ ಸಂದರ್ಭದಲ್ಲಿ superintendent got a power, superior officers ಇಲ್ಲ ಅವರಿಂದ I G ಏನಿದ್ದಾರೆ ಅವ್ರ ಮೇಲೆ ಆ್ಯಕ್ಷನ್ಸ್ ತಗೋಬೋದು. ಬಟ್ ಇದು ಏನಿದೆ ಇವಾಗ ಮಾಡ್ತಾ ಇವತ್ತು ಇದು ಬಿಟ್ಟು ಜನರಲಿ ಸ್ಪೀಕಿಂಗ್ ಏನು ನಡೀತಾ ಇರುವಂಥದ್ದು definitely it is a great threat to the society also. ಇವಾಗ ಹೋಗ್ತಾ ಒಬ್ಬರು ಹೋಗಿ ಅಲ್ಲಿ ಏನು ಬೇಕಾದರೂ ಮಾಡ್ಬೋದು ಅಂತ ಸಂದರ್ಭ ಆಯಿತು ಅಂದರೆ, ನಾಳೆ ಜೈಲ್ಗೆ ಹೋದಂಥವ್ರು ಇಲ್ಲಿ ಇರೋದು ಬದಲು ಅದೇ ಬೆಸ್ಟು, ಒಳ್ಳೆ ಚೆನ್ನಾಗಿ ಎಲ್ಲ ಸಿಗ್ತೈತೆ ಅಂತ ಹೋಗುವಂಥ ಎಲ್ಲ ಚಾನ್ಸಸ್ ಇರ್ತದೆ. ಆಮೇಲೆ ಅಲ್ಲಿ ಹೋಗುವಂಥದ್ದು ಜೈಲ್ಗೆ ಹೋಗುವಂಥದ್ದು ಏನೋ ಜಸ್ಟ್ ಅದು ಚೇಂಜ್ ಆಗಬೇಕು ಮನುಷ್ಯ ಅಂತ ಒಂದು. ಅಲ್ಲಿ ಹೋದ್ಮೇಲೆ ಮೋರ್ ಆ್ಯಂಡ್ ಮೋರ್ ಇನ್ನೂ ಕ್ರೈಮ್ ಜಾಸ್ತಿ ಮಾಡ್ತಾರೆ. ಈಗ ಇವ್ರದ್ದೇನೋ ಕೇಳ್ಪಟ್ಟೆ ಜಾಸ್ತಿ ಅವನ ಅಲ್ಲಿ ಕೂತ್ಕೊಂಡೇ ಏನೇನೋ ಕೆಲಸಗಳು ಮಾಡ್ತಾರೆ, ಕ್ರಿಮಿನಲ್ ಆ್ಯಕ್ಟಿವಿಟೀಸ್ ಮಾಡ್ತಾರೆ ಅಂತ. ಬಟ್ ಡೆಫಿನೆಟ್ಲಿ that actions ಏನಿದೆ, ದಟ್ ಏನು ನಡೀತಾ ಇದೆ, ಅದು definitely has to be stopped at any extent. ಐತೆ ಗೌರ್ಮೆಂಟ್ ಆಫ್ ಕರ್ನಾಟಕ ಅವರು ಇರ್ಬೋದು, ಅವರು ಇನ್ವಾಲ್ವ್ ಆಗಿ ಪರ್ಸನಲಾಗಿ has to involve and have to give a such a strict directions ಕೊಡ್ಬೋದು. I G ಅವರು ಇರ್ಬೋದು, ಅವ್ರಿಗೆಲ್ಲ ಡೈರೆಕ್ಷನ್ಸ್ ಕೊಟ್ಟು then have to see that in future not to repeat again definitely.
ಸರಿ, ಇದಾದ ನಂತರದಲ್ಲಿ ಈ ಫೋಟೋಗಳು ವಿಡಿಯೋಗಳು ಲೀಕ್ ಆದ ನಂತರದಲ್ಲಿ ಅಥವಾ ಇದರ ಕಳೆದ ಎರಡು ದಿನಗಳ ಹಿಂದೆ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಈ ಒಂದು ಪ್ರಕರಣದ ಬಗ್ಗೆ ರೀಸೆಂಟ್ ಆಗಿ ನಿಮ್ಮ ಹತ್ರ ಏನಾದರೂ ಮಾತಾಡಿದ್ದು ಅಥವಾ ಏನು ನೆಕ್ಸ್ಟ್ ಏನಾಗ್ಬೋದು ಅನ್ನುವಂಥ ಚರ್ಚೆ ನಡೆಸಿದ್ರೆ ಹೇಗೆ ಅಂತ? ವಿಜಯಲಕ್ಷ್ಮಿ ಅವರು ಕಾಲ್ ಮಾಡಿದ್ರಾ, ನಿಮ್ಮನ್ನ ಭೇಟಿಯಾಗಿದ್ರೆ ಹೇಗೆ?
ಇಲ್ಲ ಇಲ್ಲ, ಆ ಥರ ಅವರೇನು ಕಾಲ್ ಮಾಡಿಲ್ಲ. ಪರ್ಸ್ನಲಿ we met, ಅದು ಕೊಲೀಗ್ಸ್ ಎಲ್ಲ ಮೆಟ್ ಮೀಟ್ ಮಾಡ್ದೋ, ಅವ್ರು ಇವ್ರನ್ನ ಮೀಟ್ ಮಾಡಿಬಿಟ್ಟು ಜಸ್ಟ್ ಡಿಸ್ಕಸ್ ಮಾಡ್ದೋ ಅಷ್ಟೇ. ಅದು ಬಿಟ್ಟರೆ ನೋ ಅದರ್ ಥಿಂಗ್ಸ್.
ಓಕೆ, ಏನ್ ಏನ್ ಕೇಳಿದ್ರು ಸರ್ ನೀವು?
ಅಲ್ಲ, ಏನು ಕೇಳಿಲ್ಲ. ಸೊ ಏನು ಮೀಡಿಯಾದಲ್ಲಿ ಏನು ಬರ್ತೈತೆ, ಏನು to what extent it is a truth, ನಿಜನೋ ಸುಳ್ಳೋ ಏನು ಎಂತು, so we doesn't know anything ಅಂತ ಹೇಳಿ ಅದ್ರ ಬಗ್ಗೆ general topics generally we discussed, nothing else.
okay sir, ಅಂದ್ರೆ ಬೇಜಾರು ಏನಾದ್ರು ಹೇಳ್ಕೊಂಡ್ರಾ?
ಅಲ್ಲ, ಬೇಜಾರು ಆಬ್ವಿಯಸ್ಲಿ ಆಗುತ್ತೆ. ಯಾಕಂದರೆ ಸಮಥಿಂಗ್ ಅಂದರೆ celebrity at least okay we are hoping that will get a bail soon ಅಂತ ಒಂದು ಹೋಪಲ್ಲಿದ್ದು. ಸೊ ಒಂದು ಆಗುವಂಥ ಸಂದರ್ಭದಲ್ಲಿ ಏನೋ ಬೈ ವೆದರ್ ಇಂಟೆನ್ಷನಲ್ಲಿ ಮಾಡಿದ್ರು ಏನೋ, by but only with intention trap ಮಾಡೋಕ್ಕೆ ಮಾಡಿದ್ರು, ಇಲ್ಲ ಅವ್ರ ಹೆಸರು ಹಾಳು ಮಾಡಬೇಕು ಅಂತ ಮಾಡಿದ್ರು, ಏನೋ ಗೊತ್ತಿಲ್ಲ ಅದು. ಬಟ್ ಏನಂದರೆ ಡೆಫಿನೆಟ್ಲಿ ಏನಾಗುತ್ತೆ, ಇದು ತಿರ್ಗಿ again it become more sensation ಆಗಿರೋದ್ರಿಂದ ಡೆಫಿನೆಟ್ಲಿ ಎಲ್ಲರಿಗೂ ಬೇಜಾರಾಗಿದೆ.
ಹ್ಮ್ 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 ಸೊ ಅವರು ಏನ್ ಏನ್ ಹೇಳಿದ ಅಷ್ಟೇ?
ಅಲ್ಲ, ಅವ್ರಿಗೆ ನಾನು ಪರ್ಸ್ನಲಾಗಿ ನಂಗೆ ಸಿಕ್ಕಿಲ್ಲ, but I came to personal ಬೇಜಾರಾಗಿದೆ ಅಂತ ಕೇಳ್ಪಟ್ಟೆ ಅಷ್ಟೇ.
ಹ್ಮ್ ಹ್ಮ್ ಸರ್, ಇನ್ನು ಸರ್ಕಾರದ ಒಂದು ರೋಲ್ ಈ ಒಂದು ದರ್ಶನ್ ಅವರ ಶಿಫ್ಟ್ ಮಾಡಬೇಕು ಇಲ್ಲಿಂದ ಬೇರೆ ಕಡೆಗೆ ಅಂತ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಿ? ಇದು ಸರಿಯಾದ ಪನಿಷ್ಮೆಂಟ್ ಅಂತೀರಾ, ಏನ್ ಅನ್ಸುತ್ತೆ ಅಂತ?
ಇಲ್ಲ, ಮೊದಲನೇ ನಾನು ಅವಾಗಲೇ ಹೇಳ್ದಂಗೆ ಏನಂದರೆ, that is not the government of Karnataka ಏನಿದೆ, ಕರ್ನಾಟಕ ಅವ್ರಿಗೂ ಸಿ ಎಮ್ ಸಾಹೇಬ್ರು ಇರ್ಬೋದು, ಹೋಮ್ ಮಿನಿಸ್ಟರ್ ಸಾಹೇಬ್ರು ಇರ್ ಹೋಮ್ ಮಿನಿಸ್ಟರ್ ಏನು ಪರಮೇಶ್ವರ್ ಸಾಹೇಬ್ರು ಇರ್ಬೋದು, ಅವ್ರಿಗೆ they got a vast powers. ಅವ್ರನ್ನ ಇಲ್ಲಿಂದ ಶಿಫ್ಟ್ ಮಾಡಿದ ಅದೇನು it's not a good message to the either to the government of Karnataka, it's not a good message. ಯಾಕಂದರೆ ಇಲ್ಲಿ ಇತ್ಕೊಂಡು ಏನು ಮಾಡೋಕ್ಕಾಗಲಿಲ್ವಲ್ಲ ಅಂತ ಬಂದು again it will go to the bad name to the society and bad name to the government itself. So whether if it is true or very first they have to see that whether it is a genuine or not, that is the thing. ಎರಡನೇದಾಗಿ ಇಲ್ಲಿಂದ ಟ್ರಾನ್ಸ್ಫರ್ ಮಾಡೋದು, ಟ್ರಾನ್ಸ್ಫರ್ ಮಾಡಲಿ, ಇವ್ರನ್ನ ಮಾಡ್ತಾರೆ ಇಲ್ಲ, okay, that is one question, that is option. But what important thing is, ಇಲ್ಲಿ ಏನು ಏನು ಮಾಡ್ತಾ ಆಗ್ತಾ ಇದೆ ಅದನ್ನು ಸರಿಪಡ್ಸೋಕ್ಕೆ ಅವರು ಮಾಡಬೇಕು ಬಿಟ್ಟರೆ ಅವನ್ನ ಟ್ರಾನ್ಸ್ಫರ್ ಮಾಡೋಷ್ಟು ಹಂಗಾರೆ ಇದೆಲ್ಲ ಸ್ಟಾಪ್ ಆಯಿತು ಅಂತಲ್ಲ. But they have to take a some necessary actions. ಇವಾಗ ಇನ್ವಾಲ್ವ್ಮೆಂಟ್ ಏನಾಗಿದ್ದಾರೆ, ಇಲ್ಲ ಅಫಿಷಿಯಲ್ಸ್ ಯಾರೋ ಇನ್ವಾಲ್ವ್ ಆಗಿದ್ದಾರೆ, they already got suspended. ಆಮೇಲೆ ಎನ್ಕ್ವೈರಿ ಮಾಡ್ತಾರೆ, ಏನು ಏನಿದೆ ಸತ್ಯ ಸತ್ಯಾಂಶಗಳನ್ನು ಗೊತ್ತಾ ಗೊತ್ತಾಗುತ್ತೆ. Then afterwards has to proceed ಮಾಡ್ತಾರೆ. ಅದಕ್ಕಿಂತ ಮುಂಚೆ ಇವಾಗೇನು ಗೌರ್ಮೆಂಟನ್ನು ಇವಾಗ ಅವನ್ನ ಅಲ್ಲಿ ಹಾಕ್ಬಿಟ್ರೆ ಏನು ಯೂಸ್ ಆಗಲ್ಲ. ಆಮೇಲೆ ನಾವು ಹೇಳ್ದಂಗೆ ಈವನ್ ಪ್ರಿಸನ್ಸ್ ಆ್ಯಕ್ಟಲ್ಲಿ ಏನಿದೆ, there is a some punishment. ಏನು discretionary power of the superintendent ಇರ್ಬೋದು, superintendent got a powers of the ಕನ ಒಂದೊಂದು ಪನಿಷ್ಮೆಂಟ್ ಇದೆ. ನಾನು ಹೇಳಿ ಮೊದಲನೇ ಮೊದಲೇ ಹೇಳ್ದಂಗೆ ವಾರನ್ ಮಾಡ್ಬೋದು ಅವ್ರಿಗೆ, ಇಲ್ಲ ಕನ್ಫೈನ್ಮೆಂಟ್ ಇದೆ, ಇಲ್ಲ ಯಾರ ಜೊತೆ ಬೆರಿದ ಅಂತ ಸಪ್ರೇಟ್ ಒಂದು ಬ್ಯಾರಕಲ್ಲಿ ಇಟ್ಟು ಸಪ್ರೇಟ್ ಅವ್ರಿಗೆ ನೋಡ್ಕೋಬೋದು, ಅಂಥವೆಲ್ಲ ಒಂದು ಸ್ಮಾಲ್ ಮೈನರ್ ಇದ್ದಿದ್ದಾವೆ. So that can be imposed also. ಅದು ಅಲ್ಲಿ ಹಾಕುವಂಥದ್ದು ಏನು ನೆಸೆಸರಿ ಇಲ್ಲ.
ಸೊ ಇದಿಷ್ಟು ಕೂಡ ದರ್ಶನ್ ಪರ ವಕೀಲರಾಗಿರುವಂತಹ ಅನಿಲ್ ಬಾಬು ಅವರ ಮಾತುಗಳು. ಸೊ ಬೇಲ್ ಸಿಗೋದು ಎಷ್ಟು ಟೈಮ್ ಆಗ್ಬೋದು, ಅಥವಾ ಈ ಒಂದು ಇದಕ್ಕೆ ಏನ್ ಪನಿಷೇಬಲ್, ಯಾರು ನೇರವಾದ ಕಾರಣ, ಅವ್ರಿಗೆ ಏನ್ ಪನಿಷ್ಮೆಂಟ್ ಆಗುತ್ತೆ, ಎಲ್ಲದರ ಬಗ್ಗೆ ಒಂದಿಷ್ಟು ಚರ್ಚೆಯನ್ನ ಮಾಡಿದ್ರು. ಕ್ಯಾಮರಾ ಪರ್ಸನ್ ಶ್ರೀನಾಥ್ ಜೊತೆಗೆ ಭೂಮಿಕಾ ವಿ, Vijayavani, ಬೆಂಗಳೂರು.